ಇದು ನೋಡ್ರಿ Madgaon junction five double six one five. ಈ ಟ್ರೈನ್ ಒಳಗೆ ನಮ್ದು ಮೂಕಾಂಬಿಕಾ ರೋಡ್ವರೆಗೂ ಜರ್ನಿ ಇರ್ತೈತಿ. ಇಲ್ಲಿ ಐತ್ ನೋಡ್ರಿ ಕುಮಟಾ ಬಸ್ ಸ್ಟ್ಯಾಂಡ್. ರೈಲ್ವೆ ಸ್ಟೇಷನ್ ಇಂದ ಒಂದ್ ಕಿಲೋಮೀಟರ್ ನಡ್ಕೊಂಡು ಇದೆ ನೋಡ್ರಿ ಬಸ್ ಬೈಂದೂರು ಕೊಲ್ಲೂರು.
ನೀವು ಹಿಂದಿನ ವಿಡಿಯೋದಲ್ಲಿ ನೋಡಿದ್ರಿ, ನಾವು ಮಿರಜ್ ಜಂಕ್ಷನ್ನಿಂದ train number one two seven eight zero Goa Express ತೊಗೊಂಡ ವಾಸ್ಕೋಕ್ಕೆ ಬಂದಿದ್ವಿ. ವಾಸ್ಕೋ ಸಮೀಪದಲ್ಲಿರ್ತಕ್ಕಂಥ ಬೈನಾ ಬೀಚ್ ಎಲ್ಲ ತಿರುಗಾಡಿ ನಾವು ಮತ್ತೆ ರಿಟರ್ನ್ ಮಡ್ಗಾಂವ್ ಜಂಕ್ಷನ್ಗೆ ಬಂದ ವಿಡಿಯೋ ಎಂಡ್ ಮಾಡಿದ್ನಿ. ಈ ವಿಡಿಯೋದಾಗ ನಾವು ಮಡ್ಗಾಂವ್ ಜಂಕ್ಷನ್ನಿಂದ ಮಂಗಳೂರಿಗೆ ಹೋಗುವಂಥ Madgaon Mangaluru passenger train number five double six one five ಇದರಲ್ಲಿ ನಮ್ಮ ಜರ್ನಿ ಇರ್ತೈತಿ. ಭಾರಿ ಮಸ್ತ್ ಐತಿ ಜರ್ನಿ. ವಿಡಿಯೋ ಮಿಸ್ ಮಾಡಬೇಡ್ರಿ, ಕೊನೆವರೆಗೂ ನೋಡಿ.
ಈಗ ನಾವು ಇಲ್ಲಿಂದ ಮೂಕಾಂಬಿಕಾ ರೋಡ್ ಹೊಂಟಿದ್ವಿ ಮಡ್ಗಾಂವ್ ಜಂಕ್ಷನ್ನಿಂದ. Five double six one five train number, Madgaon junction Mangaluru central passenger. ಇಲ್ಲಿಂದ್ರ ಈಗ ನಾವು ಟ್ಯಾಕ್ಸಿ ಸ್ಟ್ಯಾಂಡ್ದಾಗ ಅದಿವು. ಇನ್ನು ರೈಲ್ವೆ ಸ್ಟೇಷನ್ ಒಳಗೆ ಹೋಗಿ ಪ್ಯಾಸೆಂಜರ್ ಟ್ರೈನ್ ಇದೆ. ಯಾಕಂದ್ರೆ ನಾವು ಒಂದು ಸ್ವಲ್ಪ ಅಲ್ಲಿ ವಾಸ್ಕೋದಾಗ ಟೈಮ್ ಸ್ಪೆಂಡ್ ಮಾಡಿದ್ರಿಂದ ನಮ್ಗೆ ಎಕ್ಸ್ಪ್ರೆಸ್ ಟ್ರೈನ್ಗಳೆಲ್ಲ ಮಿಸ್ ಆದವು. ಅದಕ್ಕಾಗಿ ಪ್ಯಾಸೆಂಜರ್ ಟ್ರೈನ್ ಹಿಡ್ಕೊಂಡ ನಾವು ಮೂಕಾಂಬಿಕಾ ರೋಡ್ವರೆಗೂ ಹೊಂಟಿದೀವು. ಬರೀಗ ಸ್ಟೇಷನ್ ಒಳಗೆ ಹೋಗೋದು ನಾವು. ಇದು ನೋಡ್ರಿ ಮಡ್ಗಾಂವ್ ಜಂಕ್ಷನ್, ಇದು ಬ್ಯಾಕ್ ಸೈಡ್ ಗೇಟಿಗೆ ಇದ್ವಿ ನಾವು. ಈಗ ರೈಲ್ವೆ ಸ್ಟೇಷನ್ ಒಳಗೆ ಹೊಂಟಿದ್ದೀವಿ. ಈಗ ನಮ್ಮ ಪ್ಯಾಸೆಂಜರ್ ಟಿಕೆಟ್ ಎಷ್ಟೈತೆ ಅಂತ ನೋಡೋಣ ಅಂತ. ನಮ್ಗೆ ಆನ್ಲೈನ್ದಾಗ ಫಾರ್ಟಿ ಫೈವ್ ರುಪೀಸ್ ತೋರ್ಸತೈತಿ. ಇಲ್ಲಿಂದ್ರ ಮೂಕಾಂಬಿಕಾ ರೋಡ್ಗೆ ಬರೀ ಟಿಕೆಟ್ ತಗ್ಸೊಂದ. ಟ್ರೈನು ಬಂದಿಲ್ಲ. ಎರಡು ಹದಿನೈದಕ್ಕೆ ಇಲ್ಲಿಂದ್ರ ಡಿಪಾರ್ಚರ್ ಟೈಮ್ ಐತಿ. ಇದು ನೋಡ್ರಿ Madgaon railway station front gate ಇದೆ. ನಾವು ಇದೇ ತೋರಿಸಿದ್ವಲ್ಲ, ಅದು ಬ್ಯಾಕ್ ಗೇಟ, ಇದು ಫ್ರಂಟ್ ಗೇಟ. ನೀವು ಬಸ್ಸಿಗೆ ಏನಾದರೂ ವಾಸ್ಕೋ, ಪಣಜಿ ಈ ರೀತಿ ಹೋಗೋರಿದ್ರಂದ್ರೆ ಬ್ಯಾಕ್ ಗೇಟಿಗೆ ಹೋಗ್ಬೇಕು, ಅಲ್ಲಿ ಬಸ್ ಸಿಗ್ತಾವೆ ಡೈರೆಕ್ಟ್ ನಿಮ್ಗೆ. ಇಲ್ಲಿ ಫ್ರಂಟ್ ಗೇಟಿಗೆ ಬಂದ್ರೆ ಯಾವ ಬಸ್ ಸಿಗೋದು ಕಠಿಣ. ಇಲ್ಲಿ ನೋಡ್ರಿ ಡಿಸ್ಪ್ಲೇ ಮಾಡತ್ತಾರ five double six one five Madgaon to Mangaluru passenger ಎರಡು ಹದಿನೈದಕ್ಕೆ ಡಿಪಾರ್ಟ್ ಆಕೈತಿ. ಟಿಕೆಟ್ ಕೂಡ ತೆಗ್ಸಿದೀವಿ. ಮೂರು ಜನಕ್ಕೆ ಒನ್ ಸಿಕ್ಸ್ಟಿ ಫೈವ್ ರುಪೀಸ್ ಆಗೈತಿ, ಒಬ್ರಿಗೆ ಫಿಫ್ಟಿ ಫೈವ್ ರುಪೀಸ. ಇದ ಟಿಕೆಟ್ ಕೌಂಟ್ರ್ ಇಲ್ಲಿ ಐತಿ ನೋಡ್ರಿ. ಇಲ್ಲಿಂದ ಇನ್ನು ಸ್ಟೇಷನ್ ಒಳಗೆ ಹೋಗ್ತೀವಿ. ಈಗ ಆಲ್ರೆಡಿ ಟ್ರೈನ್ ಬಂದ ಪ್ಲಾಟ್ಫಾರ್ಮ್ ಒಂದಕ್ಕೆ ನಿಂತೈತಿ.
ಇದು ನೋಡ್ರಿ, ಪ್ಲಾಟ್ಫಾರ್ಮ್ ಆಲ್ರೆಡಿ ನಿಂತೈತಿ. ಇದನ್ನ ನಾನು ಮೂಕಾಂಬಿಕಾ ರೋಡ್ದಿಂದ ಮಡ್ಗಾಂವ್ ಜಂಕ್ಷನ್ವರೆಗೂ ಒಂದ್ಸಲ ಜರ್ನಿ ಮಾಡೇನಿ. ನನ್ನ ಚಾನಲ್ ಒಳಗೆ ಲೈವ್ ಐತಿ, ನೀವು ನೋಡ್ಬೋದು. ಇದೆ Madgaon junction, Madgaon junction Mangaluru central. ಇದ್ರದ rake sharing ಐತ್ರಿ. ಮಳ ಮಂಗಳೂರು ಸೆಂಟ್ರಲ್ ಕೊಯಮತ್ತೂರು ಜಂಕ್ಷನ್ ಜೋಡಿ. ಕರೆಕ್ಟ್ ಟೈಮ್ ಎರಡು ಹದಿನೈದು ಆಯಿತು. ಮಡ್ಗಾಂವ್ ಜಂಕ್ಷನ್ದಿಂದ Madgaon junction Mangaluru central passenger depart ಆಗತೈತಿ. ಈ ಟ್ರೈನ್ ಒಳಗೆ ನಮ್ದು ಮೂಕಾಂಬಿಕಾ ರೋಡ್ವರೆಗೂ ಜರ್ನಿ ಇರ್ತೈತಿ. ಆಲ್ರೆಡಿ ಇದು ನಮ್ಮ ಜರ್ನಿ ತೋರ್ಸೀನಿ, ಮತ್ತು ಈ ಸಲನೂ ಮತ್ತೆ ತೋರಿಸ್ತಾ ಇದ್ದೀನಿ. ಕಾನಕೋನ.
ಕಾರವಾರಕ್ಕೆ ಬಂದ ಟ್ರೈನ್ ರೀಚ್ ಆಯಿತು.
ದಯವಿಟ್ಟು ಗಮನಿಸಿ, ಗಾಡಿ ಸಂಖ್ಯೆ ಐದು ಆರು ಆರು ಒಂದು Madgon.
ಟೈಮಿಗ ಮೂರುವರೆ ಆಗೈತ್ರಿ. ನಮ್ಮ ಟ್ರೈನ್ ಬಂದು ರೀಚ್ ಆಗೈತ್ರಿ ಕಾರವಾರಕ್ಕೆ. ಟ್ರೈನ್ ಡಿಪಾರ್ಟ್ ಆಯ್ತು ಈಗ ಕಾರವಾರ ಸ್ಟೇಷನ್ದಿಂದ. ಅಲ್ಲಿ ನೋಡ್ರಿ, ಗುಡ್ಡದ ಮೇಲಿಂದ ಒಂದು ಫಾಲ್ಸ್ ಕಾಣತೈತಿ, ನೀರು ಬೀಳತ್ತವು. ದೂರಿಂದ ಹೆಂಗೆ ಕಾಣ್ತೈತಿ ಗೊತ್ತಿಲ್ಲ ಮೊಬೈಲ್ದಾಗ, ಇಲ್ಲಿ ಮಾತ್ರ ಅಗದಿ ಭಾರಿ ಕಾಣತದ. ನೋಡ್ರಿ, ಅಲ್ಲಿ ಕಾಣತೈತಿ ಫಾಲ್ಸ.
ಟೈಮ್ ಈಗ ನಾಲ್ಕು ಗಂಟೆ ಹದಿನೆಂಟು ನಿಮಿಷ ಆಗೈತಿ. ನಮ್ಮ ಟ್ರೈನ್ ಬಂದು ರೀಚ್ ಆಗೈತ್ರಿ ಗೋಕರ್ಣ ರೋಡ್ ರೈಲ್ವೆ ಸ್ಟೇಷನ್ಕ. ಸ್ಟೇಷನ್ ಚಲೋ ಐತಿ ನೋಡು ಇದು.
ಇಲ್ಲಿ ಮಂದಿ ಭಾಳ ಇತ್ತ, ಬೇಗ ಮಳ್ಯಾಗ ನಿಂತು ಎಲ್ಲ ಮಂದಿ ಅಲ್ಲೇ ಇತ್ತು.
ಹ್ಮ್ ಸ್ಟೇಷನ್ ಚಲೋ ಐತಿ ನೋಡು ವಯಸ್. ಟ್ರೈನ್ ಈಗ ಡಿಪಾರ್ಟ್ ಆಯ್ತು ಗೋಕರ್ಣ ರೋಡ್ ಸ್ಟೇಷನ್ನಿಂದ.
ಮಿರ್ಜಾನ್ ಕುಮಟಾ ಮಿರ್ಜಾನ್ ಹತ್ತು ನಿಮಿಷ ಐತಿ, ಹತ್ತು ಕಿಲೋಮೀಟರ್ ಐತಿ. ಹಾ.
ಟೈಮ್ ಈಗ ಫೋರ್ ಫಾರ್ಟಿ ಆಯ್ತು. ನಮ್ಮ ಟ್ರೈನ್ ಬಂದು ರೀಚ್ ಆಗೈತ್ರಿ ಕುಮಟಾ ರೈಲ್ವೆ ಸ್ಟೇಷನ್ಕ. ಕುಮಟಾ ರೈಲ್ವೆ ಸ್ಟೇಷನ್ ಒಳಗ ಒಂದ್ ನಿಮಿಷ ಸ್ಟಾಪ್ ಆದ್ಮೇಲೆ ನಮ್ಮ ಟ್ರೈನ್ ಡಿಪಾರ್ಟ್ ಆತ್ರಿ ನಾಲ್ಕು ನಲ್ವತ್ತೆರಡಕ್ಕ.
ಬಸ್ ನಿಲ್ದಾಣ ಕುಮಟಾ ಇಲ್ಲೈತ್ ನೋಡ್ರಿ, ಕುಮಟಾ ಬಸ್ ಸ್ಟ್ಯಾಂಡ್. ಈಗ ಟೈಮ್ ಆಗೈತ್ರಿ ನಾಲ್ಕು ಐವತ್ತೈದ. ನಮ್ಮ ಟ್ರೈನ್ ಬಂದು ತಲುಪೈತಿ ಹೊನ್ನಾವರಕ್ಕ. ಹೊನ್ನಾವರ ಪ್ಲಾಟ್ಫಾರ್ಮರ್ ಎರಡರಾಗ ನಿಂತೈತಿ. ಮಂಗಳೂರಿನಿಂದ ಮುಂಬೈ ಮತ್ಸ್ಯಗಂಧ ಎಕ್ಸ್ಪ್ರೆಸ್ ಹೊನ್ನಾವರ ಒಳಗೆ ಕ್ರಾಸಿಂಗ್ ಆಗೈತಿ ನೋಡ್ರಿ. ಕೊಂಕಣ್ ರೈಲ್ವೆಯ ಮೋಸ್ಟ್ ಫೇವ್ರೇಟ್ ಟ್ರೈನ್ ಇದೆ ಮತ್ಸ್ಯಗಂಧ ಎಕ್ಸ್ಪ್ರೆಸ್. ಲೋಕಮಾನ್ಯ ತಿಲಕ್ ಟರ್ಮಿನಸ್ಗೆ ಹೋಗ್ತೈತಿ ಇದು. Mangaluru Central Lokmanya Tilak Terminus Mumbai Matsyagandha Express. ಇಲ್ಲಿ ಒಂದ್ ನಿಮಿಷ ಹಾಲ್ಟ್ ಐತಿ ಟ್ರೈನಿಂದ. ರೈಲು ಸಂಖ್ಯೆ ಒನ್ ಟು ಸಿಕ್ಸ್ ಟೂ ಜೀರೋ. ಈಗ ನಮ್ಮ ಟ್ರೈನ್ ಡಿಪಾರ್ಟ್ ಆಯ್ತು ಹೊನ್ನಾವರ ರೈಲ್ವೆ ಸ್ಟೇಷನ್ದಿಂದ. ಮತ್ಸ್ಯಗಂಧ ಟ್ರೈನ್ ಕೂಡ ಡಿಪಾರ್ಟ್ ಆಯ್ತು ನೋಡ್ರಿ.
ನೀರ್ ನೋಡ್ರಿ ಎಲ್ಲ ಯಾವ ರೀತಿ ಜನ ಎಲ್ಲ ನೀರ್ನ್ಯಾಗ ಹೊಂಟೈತಿ ಅಂದ್ರ ಈ ಕಡೆ ಜನರ ಜೀವನ ಎಷ್ಟು ಕಷ್ಟ ಅಂತೇಳಿ. ಮಳೆ ಬತ್ತಂದ್ರ ಮನಿ ತುಂಬಾ ಎಲ್ಲ ನೀರ್ ಆಗ್ತೈತಿ. ಎಷ್ಟೋ ಮನೆಗಳನ್ನ ನೋಡ್ಕೋತ ಬರತೀನಿ, ಬಾಳ ಮನಿ ನೀರ್ನಾಗ ನಿಂತ ಬಿಟ್ಟಾವ. ಈಗ ಟೈಮ್ ಐದು ಮೂವತ್ತೊಂದು ಆಗೈತಿ. ನಮ್ಮ ಟ್ರೈನ್ ರೀಚ್ ಆತ್ರಿ ಮುರುಡೇಶ್ವರ್ ರೈಲ್ವೆ ಸ್ಟೇಷನ್ಕ.
ಐತೆ. ಈ ಏಷ್ಯಾ ಬುಕ್ ಹೋಗ್ಯಾರ ಬಿಜಾಪುರ
ಟೈಮ್ ಈಗ ಐದು ಗಂಟೆ ಐವತ್ತು ನಿಮಿಷ ಆಗೈತಿ. ನಮ್ಮ ಟ್ರೈನ್ ರೀಚ್ ಆಗತೈತ್ರಿ ಭಟ್ಕಳ ರೈಲ್ವೆ ಸ್ಟೇಷನ್ಕ.
ನಾವು ಹೇಳ್ತೀವಿ. ಈಗ ಟೈಮ್ ಬಂದ ಆರು ಗಂಟೆ ಎಂಟು ನಿಮಿಷ ಆಗೈತಿ. ನಾವು ಬಂದು ತಲುಪಿದೇವ್ರಿ ಬೈಂದೂರು ರೈಲ್ವೆ ಸ್ಟೇಷನ್ಕ. ನೋಡ್ಬೋದು ಬೈಂದೂರು ರೈಲ್ವೆ ಸ್ಟೇಷನ್ ಹೆಂಗೆ ಕಾಣಿಸುತ್ತೆ ಅಂತೇಳಿ. ಮಸ್ತ್ ಐತಿ ನೋಡ್ರಿ ಸ್ಟೇಷನ್. ಇಲ್ಲಿ ಯಾವುದೇ ಲೂಪ್ ಲೈನ್ ಇಲ್ಲ ಟ್ರೈನ್ಗೆ. ಮೇನ್ ಲೈನಾಗ ಟ್ರೈನ್ ನಿಲ್ತೈತಿ, ಒಂದೇ ಟ್ರ್ಯಾಕ್ ಐತಿ. ಮೇನ್ ಲೈನಾಗ ನಿಂತ ಹೋಗ್ತೈತಿ ಟ್ರೈನ್. ನೋಡ್ಬೋದು ಸುರಂಗ ಮಾರ್ಗ ಒಂದ್ ಐತಿ. ಸುರಂಗ ಮಾರ್ಗ ದಾಟಿದ ತಕ್ಷಣ ಸ್ಟೇಷನ್ ಐತಿ. ಮಸ್ತ್ ಐತ್ರಿ station. Mookambika Road Byndoor double five six one five Madgaon Mangaluru passenger ಈಗ ಡಿಪಾರ್ಟ್ ಆತ್ರಿ ಮೂಕಾಂಬಿಕಾ ರೋಡ್ ಬೈಂದೂರು ಸ್ಟೇಷನ್ದಿಂದ. ಇನ್ನು ನಾವು ಇಲ್ಲಿಂದ್ರ ಮೇನ್ ರೋಡ್ಗೆ ಹೋಗ್ಬೇಕು. ಅಲ್ಲಿ ಬಸ್ ಸಿಗ್ತಾವ ನಮ್ಗೆ ಕೊಲ್ಲೂರಿಗೆ ಹೋಗಾಕ. ಇಲ್ಲಿಂದ್ರ ಒಂದು ಕಿಲೋಮೀಟ್ರ್ ಆಕತಿ ಮೇನ್ ರೋಡ. ಇಲ್ಲಿ ಹೊರಗಡೆ ನೀವು ಟ್ಯಾಕ್ಸಿ ಮಾಡ್ಕೊಂಡು ಹೋಗ್ಬೋದು, ಟ್ಯಾಕ್ಸಿ ಸಿಗ್ತಾವು. ನೀವು ಬಸ್ಸಿಗೆ ಏನಾದ್ರು ಹೋಗೋರಿದ್ರೆ ಅಂದ್ರೆ ಇಲ್ಲಿಂದ್ರ ಒಂದು ಕಿಲೋಮೀಟ್ರ್ ಮೇನ್ ರೋಡ್ ಐತಿ, ಅಲ್ಲಿ ಹೋಗಿ ಬಸ್ಸಿಗೆ ಹೋಗ್ಬೇಕಾಕತಿ. ರೈಲ್ವೆ ಸ್ಟೇಷನ್ದಿಂದ ಒಂದು ಕಿಲೋಮೀಟರ್ ನಡ್ಕೋತ ಬಂದ ತಕ್ಷಣ ಇಲ್ಲಿ ಮೇನ್ ರೋಡಿಗೆ ಬಸ್ ಸಿಕ್ತ್ ನೋಡ್ರಿ. ಇದು ಕೊಲ್ಲೂರ್ಗೆ ಹೋಗ್ತತಿ, ಎ ಪಿ ಎಂ ಅಂತೇಳಿ. ಈಗ ಈ ಬಸ್ಸಿನ ಮುಖಾಂತರ ನಾವು ಕೊಲ್ಲೂರಿಗೆ ಹೋಗ್ತೀವಿ. ಇದೇ ನೋಡ್ರಿ ಬಸ್ ಬೈಂದೂರು ಕೊಲ್ಲೂರು. ಏಳು ಗಂಟೆ ಹತ್ತು ನಿಮಿಷಕ್ಕ ಬೈಂದೂರದಿಂದ ಬಿಡ್ತೈತಿ ಬಸ್. ಎಂಟು ಗಂಟೆಗೆ ಹೋಗಿ ಕೊಲ್ಲೂರು ರೀಚ್ ಆಕತಿ. ಬರೀ ಮಳಿ ಬರತೈತಿ, ಒಳಗೆ ಹೋಗುನು. ಬಸ್ ನೋಡ್ಬೋದು ಹೆಂಗಂತೇಳಿ. ಈಗ ಟೈಮ್ ಎಂಟು ಗಂಟೆ ಆಗೈತ್ರಿ. ನಾವು ಬಂದಿದ್ದೀವಿ ಕೊಲ್ಲೂರು ಬಸ್ ಸ್ಟ್ಯಾಂಡ್ಕ. ಇಲ್ಲೇ ಕೊಲ್ಲೂರು ಬಸ್ ಸ್ಟ್ಯಾಂಡ್ ಐತಿ ನೋಡ್ರಿ. ಈಗ ಬಸ್ ಇಳಿಸಿ ಹೋಯ್ತು. ಇನ್ನು ಇಲ್ಲಿಂದ ರೂಮ್ ಆಲ್ರೆಡಿ ನಾವು ಆನ್ಲೈನ್ದಾಗ ಬುಕ್ ಮಾಡೇನಿ. ರೂಮ್ ಹೆಂಗೆ ಬುಕ್ ಮಾಡೋದು ಅಂತೇಳಿ ಆಲ್ರೆಡಿ ಒಂದು ರೀಲ್ಸು ಮಾಡಿ ಹಾಕೇನಿ, ನೀವು ನೋಡ್ಬೋದು. ಈಗ ದೇವಸ್ಥಾನಕ್ಕೆ ಹತ್ರ ಹೋಗಿ ದೇವಸ್ಥಾನ ಹತ್ರ ರೂಮ್ ಐತಿ.
ಇದು ನೋಡ್ರಿ, ಶ್ರೀ ಮೂಕಾಂಬಿಕಾ ದೇವಸ್ಥಾನದ ಬಸ್ ನಿಲ್ದಾಣ, ಕೊಲ್ಲೂರು. ಇಲ್ಲಿಂದ್ರ ದೇವಸ್ಥಾನ ಫೈವ್ ಹಂಡ್ರೆಡ್ ಮೀಟರ್ ಐತಿ. ಈ ಕಡೆ ಸ್ಟ್ರೇಟ್ ಹೋಗಿ ಅಲ್ಲಿಂದ್ರ ಬಲಕ್ಕೆ ತಿರ್ಕೊಂಡ್ರ ದೇವಸ್ಥಾನ ಬರ್ತೈತಿ. ಬರ್ರಿ, ಈಗ ಹೋಗೋಣ ದೇವಸ್ಥಾನದ ಕಡೆ. ರೂಮಿಗೆ ಬಂದಿದ್ದೀವಿ. ಇಲ್ಲಿ ರೂಮ್ ಕೀ ಕೊಟ್ಟರು, ಸೆಕೆಂಡ್ ಫ್ಲೋರ್ದಾಗ ಐತೆ ಅಂತೇಳಿ. ನೀವು ರೂಮ್ ಆನ್ಲೈನ್ದಾಗ ಬುಕ್ ಮಾಡೋರಿದ್ರಿ ಅಂದ್ರೆ ನಾನು ಹಳೆ ವಿಡಿಯೋದಾಗ ಹೇಳೀನಿ, ನೋಡಿ ಬುಕ್ ಮಾಡ್ಕೋರಿ. ಈಗ ರೂಮ್ ಕಡೆ ಹೋಗೋಣ, ಲಿಫ್ಟ್ ಐತಿ, ಬರ್ರಿ. Second floor, room number two one seven. ಹಾಂ, ಲಾಸ್ಟ್ ಟೈಮ್ ಬಂದದ್ದ ಹಿಡಿ ತೆಗಿ. ನೋಡಿದ್ರಲ್ಲ, ಕೊಲ್ಲೂರ್ದು ಆಲ್ರೆಡಿ ವಿಡಿಯೋ ಮಾಡೀನಿ, ಅದಕ್ಕಾಗಿ ವಿಡಿಯೋ ಮಾಡ್ತಾ ಇಲ್ಲ. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತೀನಿ. ನಾಳೆ ಇಲ್ಲಿಂದ ನಮ್ಗೆ ಕೊಡಚಾದ್ರಿ ಟ್ರಿಪ್ ಐತಿ, ಭಾರಿ ಮಸ್ತ್ ಇರ್ತೈತಿ, ಫುಲ್ ಮಳಿ ಐತಿ ಮಾನ್ಸೂನ್ ಒಳಗೆ. ಈ ವಿಡಿಯೋ ಮಿಸ್ ಮಾಡಬೇಡ್ರಿ ನೆಕ್ಸ್ಟ್ ವಿಡಿಯೋ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತೀನಿ. ಸಿಗೋಣ ಮತ್ತಷ್ಟು ಮುಂದಿನ ವಿಡಿಯೋಗಳಲ್ಲಿ. ಅಲ್ಲಿವರೆಗೂ ಜೈ ಕರ್ನಾಟಕ.